ಹೆಚ್ಚು ಒಂದು ಅಲ್ಪಸಂಖ್ಯಾತರಿಗೋಸ್ಕರ ಈ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ. ಕಾಂಟ್ರಾಕ್ಟ್ಸಲ್ಲೂ ಸಹ ಅವ್ರಿಗೆ ಮೀಸಲಿಟ್ಟಿರುವಂಥದ್ದು ಅಲ್ಪಸಂಖ್ಯಾತರಿಗೆ ಅಂತ ಧರ್ಮದ ಆಧಾರ ಮೇಲೆ ಈ ರೀತಿ ಒಂದು ಜಾತ್ಯತೀತ ಒಂದು ಸಂವಿಧಾನ ದೃಷ್ಟಿಯಲ್ಲಿ ಒಂದು ಯಾವ ರೀತಿ ಇದನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಒಂದು ಕಡೆ ನಮ್ಮ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಂಗಳೂರಲ್ಲೋ ಎಲ್ಲೋ ಒಂದು ಹೊಸ ಅಲ್ಪಸಂಖ್ಯಾತರಿಗೋಸ್ಕರ ಒಂದು ಸ್ಕೂಲನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಮುಂದುವರಿತಾ ಇದ್ದಾರೆ. ಅವರ ತವರು ಕ್ಷೇತ್ರ ಆಗಿರೋ ಕಾರಣಕ್ಕೆ ಒಂದಷ್ಟು ಕಾಳಜಿಯನ್ನು ವಹಿಸ್ತಾರೆ ಅಂತ, ಆದರೆ ನಿಜಕ್ಕೂ ನೋಡೋಕೆ ಹೋದರೆ ಶೂನ್ಯ. ಮೈಸೂರಿನ ಒಂದು ಐಡೆಂಟಿಟಿ ಗುರುತು ಬರದೇ ಇದರಿಂದ ಒಂದು ಕಲೆ ನಮ್ಮ ಪಾರಂಪರಿಕ ಕಟ್ಟಡಗಳಿಂದಾನೇ ಬರೋದು, ಅದ್ರಗೋಸ್ಕರ ಒಂದು ನಯ ಪೈಸನೂ ಕೂಡ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ನಡೆದಿರುವಂಥದ್ದು ಎಲ್ಲ ಬಜೆಟ್ಗಳಲ್ಲಿ ದೊಡ್ಡ ದೊಡ್ಡ ಘೋಷಣೆಗಳಾಗತ್ತೆ, ಅನುಷ್ಠಾನ ಮಾಡೋದ್ರಲ್ಲಿ ಕೆಲಸ ಪೂರೈಸೋದ್ರಲ್ಲಿ ವಿಫಲ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ ಭಾಳಷ್ಟು ಸತಿ.
ಆದರೆ ಇವತ್ತು ಬಜೆಟೇ ಭಾಳ ನಿರಾಸೆಯನ್ನು ಮೈಸೂರು ಜಿಲ್ಲೆಗೆ ಅವರು ಮಾಡಿದ್ದಾರೆ. ಏನು ಟೂರಿಸಮ್ ಸರ್ಕ್ಯುಲೇಟ್ ಮಾಡಿ ಅಂತೇಳಿ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ SM Krishna ಅವರು ಕೇಳ್ಕೊಂಡಿದ್ರು. ಅದನ್ನು ಸಹ ಅದಕ್ಕೆ ಯಾವುದೇ ದುಡ್ಡು ಕೊಟ್ಟಂಥದ್ದು ಕಾಣಿಸ್ತಾ ಇಲ್ಲ. ಯಾವ ಥರ ಬಜೆಟು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಜನ್ ಔಷಧಿ ದಿವಸ್ ಅಥವಾ ಜನ್ ಔಷಧಿ ದಿನಾಚರಣೆಯನ್ನು ಇಡೀ ರಾಷ್ಟ್ರದಲ್ಲಿ ಎಲ್ಲ ಕಡೆ ನಾವು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಮಡಿಕೇರಿಯಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಇವಾಗ ನಮ್ಮ ಮೈಸೂರಿನಲ್ಲಿ ಜನೌಷಧಿ ಕೇಂದ್ರಗಳಿಗೆ ಭೇಟಿ ನೀಡಿ ಇಲ್ಲಿ ಯಾರು ಯಾರ ಕೈಯಲ್ಲಿ ಬಿಸ್ನೆಸ್ ನಡೀತಾ ಇದೆ ಅವ್ರನ್ನ ಭೇಟಿಯಾಗುವಂಥದ್ದು, ಅವ್ರಿಗೂ ಕೂಡ ಒಂದು ಶುಭ ಕೋರುವಂಥದ್ದು ಮತ್ತು ಇಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾವೆ ಅವ್ರಿಗೂ ಸಹ ಒಂದು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಮತ್ತು ಯಾವ ರೀತಿ ಲಾಭ ಆಗ್ತಾ ಇದೆ ಅಂತ ಕೂಡ ಒಂದು ಚರ್ಚೆ ಮಾಡುವಂಥದ್ದು ದೃಷ್ಟಿಯಲ್ಲಿ ಬಂದಿದ್ದೀವಿ. ಯಶಸ್ವಿಯಾಗಿರುವಂಥದ್ದು ಯೋಜನೆಗಳಲ್ಲಿ ಇದು ಭಾಳ ಯಶಸ್ವಿಯಾಗಿದೆ. ಈ ನಮ್ಮ ಪ್ರಧಾನಮಂತ್ರಿ ಜನೌಷಧಿ ಏನು ಕೇಂದ್ರಗಳಿದ್ದಾವೆ, ಸುಮಾರು ಏನು 15,000ಗಿಂತ ಹೆಚ್ಚು ಏನು ಡ್ರಗ್ಸ್ಗಳಿದ್ದಾವೆ, ಔಷಧಿಗಳಿದ್ದಾವೆ, ಇದರಲ್ಲಿ ಸಬ್ಸಿಡಿಯಾಗಿ ಎಲ್ಲರಿಗೂ ಸಿಗ್ತಾ ಇದ್ದಾವೆ. ಅದರ ಜೊತೆಗೆ 50ರಿಂದ 80ರಷ್ಟು ಒಂದು ಶೇಕಡ ಕಮ್ಮಿ ರೇಟಲ್ಲಿ ಇದು ಜನರಿಗೆ ಸಿಕ್ಕತ್ತೆ ಫಲಾನುಭವಿಗಳಿಗೆ. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಒಂದು ರೀತಿಯ ಒಂದು ಸುಮಾರು 2047 ಔಷಧಿಗಳು ಈ ಒಂದು ಕೇಂದ್ರದ ಮೂಲಕ ಸಿಕ್ಕತ್ತೆ. ಸುಮಾರು 300ರಷ್ಟು ಸರ್ಜಿಕಲ್ ಇನ್ಸ್ಟ್ರುಮೆಂಟ್ಸು ಕೂಡ ಇಲ್ಲಿ ಲಭ್ಯವಿರುತ್ತೆ. ಸಾಮಾನ್ಯವಾಗಿ ಇನ್ನು ಜನೌಷಧಿ ಒಂದು ಕೇಂದ್ರದ ಒಂದು ಯೋಜನೆಯಲ್ಲಿ ಎಲ್ಲಕ್ಕೂ ಕೂಡ ಸಬ್ಸಿಡಿ ಇದೆ. ಅದು ಒಂದು ಇಲ್ಲಿ ಸುಮಾರು ನಮ್ಮ ಫಲಾನುಭವಿಗೆ ಭಾಳ ಅನುಕೂಲ ಆಗುವಂಥದ್ದು. ಈ ಸಬ್ಸಿಡಿ ಮೂಲಕ ಎಲ್ಲ ರೀತಿ ಕಮ್ಮಿ ರೇಟಲ್ಲಿ ಎಲ್ಲ ಉತ್ಪನ್ನಗಳನ್ನು ಸಿಕ್ಕತ್ತೆ. ಅದರ ಜೊತೆಗೆ ಒಟ್ಟಾರೆ ಒಂದು ಸೇವಿಂಗ್ಸು ನಾವು ನೋಡೋಕ್ಕೆ ಹೋದರೆ ಸಮಸ್ತ ಭಾರತೀಯರಿಗೆ ಕಳೆದ 10 ವರ್ಷದಲ್ಲಿ ಸುಮಾರು 30,000 ಕೋಟಿ ರೂಪಾಯಿಗಳು ಸೇವಿಂಗ್ಸ್ ಆಗಿದೆ ಈ ಒಂದು ಸ್ಕೀಮ್ ಮೂಲಕ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಿತದೃಷ್ಟಿ, ಸಮಾಜದ ಹಿತದೃಷ್ಟಿಯಲ್ಲಿ ರೂಪಿಸಿರುವಂಥದ್ದು ಒಂದು ಯೋಜನೆ ಅಂದರೆ ಈ ಜನೌಷಧಿ ಕೇಂದ್ರಗಳು ಒಂದು ಉದ್ಯೋಗನೂ ನೀಡುತ್ತೆ. ಇಲ್ಲಿ ಸ್ಥಳೀಯರಿಗೆ ಒಂದು ಒಳ್ಳೆ ವ್ಯಾಪಾರ ಅವ್ರಿಗೆ ಮುಂದುವರಿಲಿಕ್ಕೆ ಒಂದು ಅವಕಾಶ ಸಿಕ್ಕತ್ತೆ. ಅದರ ಜೊತೆಗೆ ಜನರಿಗೂ ಕೂಡ ಫಲಾನುಭವಿಗಳಿಗೆ ಕಮ್ಮಿ ಒಂದು ರೇಟಲ್ಲಿ ಔಷಧಿನೂ ಕೂಡ ಸಿಕ್ಕತ್ತೆ. ಸೊ ಈ ಒಂದು ಜನೌಷಧಿ ದಿವಸ್, ಜನೌಷಧಿ ದಿನಾಚರಣೆಯ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ.
ಸರ್, ಈಗ ರಾಜ್ಯದ ಬಜೆಟ್ ಮಂಡನೆ ಆಗಿದೆ, ಯಾವ ರೀತಿ ನಿಮ್ಮ ಅಭಿಪ್ರಾಯ?
ಈಗಾಗಲೇ ನಡೆದಿದೆ ನಮ್ಮ ಈ ಜನೌಷಧಿ ಏನೋ ದಿನಾಚರಣೆ ಮತ್ತು ಮಡಿಕೇರಿಯಲ್ಲಿ ಒಂದು ಧರಣಿ ನಡೀತಾ ಇರುವಂಥ ಸಂದರ್ಭದಲ್ಲಿ ನನಗೆ ಹೆಚ್ಚು ಒಂದು ಇನ್ಡೆಪ್ತಾಗಿ ಅಧ್ಯಯನ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿಲ್ಲ. ಆದರೆ ಮೇಲ್ನೋಟಕ್ಕೆ ನಾವು ನೋಡುವಾಗ ಹೆಚ್ಚು ಒಂದು ಅಲ್ಪಸಂಖ್ಯಾತರಿಗೋಸ್ಕರ ಈ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ. ಏನು ಬೆಂಗಳೂರು ಹಜ್ ಇಲಾಖೆ ಅದು ಅಭಿವೃದ್ಧಿ ಇರ್ಬೋದು, ಅವರೇನೋ ಬಿಲ್ಡಿಂಗ್ ನಿರ್ಮಾಣಕ್ಕಾಗಿ ಅಲ್ಪಸಂಖ್ಯಾತರ ಒಂದು ಫಾರಿನ್ನಲ್ಲಿ ಓದಲಿಕ್ಕೆ 20 ಲಕ್ಷದಿಂದ 30 ಲಕ್ಷ ಅವ್ರಿಗೆ ಇವತ್ತು ಒಂದು ಏನು ಸಬ್ಸಿಡಿ ಅಥವಾ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಈ ಕಡೆ ಅದೇ ಕಾಂಟ್ರಾಕ್ಟರ್ಗಳಿಗೂ ಸಹ ಅಲ್ಲಿ ಕಾಂಟ್ರಾಕ್ಟ್ಸಲ್ಲೂ ಸಹ ಅವ್ರಿಗೆ ಮೀಸಲಿಟ್ಟಿರುವಂಥದ್ದು ಅಲ್ಪಸಂಖ್ಯಾತರಿಗೆ ಅಂತ ಧರ್ಮದ ಆಧಾರ ಮೇಲೆ ಈ ರೀತಿ ಒಂದು ಜಾತ್ಯತೀತ ಒಂದು ಸಂವಿಧಾನ ದೃಷ್ಟಿಯಲ್ಲಿ ಒಂದು ಯಾವ ರೀತಿ ಇದನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ.
ಕಾಂಟ್ರಾಕ್ಟ್ 20%
ಒಂದು ಕಡೆ ನಮ್ಮ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಂಗಳೂರಲ್ಲೋ ಎಲ್ಲೋ ಒಂದು ಹೊಸ ಅಂದರೆ ಅಲ್ಪಸಂಖ್ಯಾತರಿಗೋಸ್ಕರ ಒಂದು ಸ್ಕೂಲನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಮುಂದುವರಿತಾ ಇದ್ದಾರೆ. ಮುಸ್ಲಿಂ ಡಾಮಿನೇಟೆಡ್ ಏರಿಯಲ್ಲಿ ಒಂದು ಹೊಸ ಕಾಲೇಜನ್ನು ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದೆಲ್ಲನೂ ಸಹ ಒಂದು ಕಡೆ ಸಾರ್ವಜನಿಕರಿಗೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಲಾಭ ಆಗುವಂಥ ವಿಶ್ವವಿದ್ಯಾನಿಲಯಗಳನ್ನು ಮುಚ್ತಾ ಇದ್ದಾರೆ, ಬೇರೆ ಕಡೆ ಅದು ಯಾವ ರೀತಿ ಅದನ್ನ ಭಾರತದಲ್ಲಿ ಸಮಸ್ತರ ಒಂದು ಸರ್ಕಾರ ದೃಷ್ಟಿಯಲ್ಲಿ ಎಲ್ಲರೂ ಭಾರತೀಯರೇ. ಸೊ ನೀವು ಯಾವ ರೀತಿ ಒಂದು ಕಡೆ ಧರ್ಮದ ಒಂದು ಕಾನ್ಸಂಟ್ರೇಷನ್ ಇರುವಂಥದ್ದು ಯಾವ ರೀತಿ ಅದು ಕೊಡ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ.
ಸರ್, ಮೈಸೂರಿನ ಪಾರಂಪರಿಕ ಕಟ್ಟಡಗಳಿಗೆ ಅನುದಾನಗಳನ್ನ ಕೇಳಿ ಸರ್, ಅದಕ್ಕೂ ಕೂಡ ಯಾವುದೇ ರೀತಿಯಾದಂಥ
ಮೈಸೂರಿಗೆ ಸರ್
ಕೊಟ್ಟಿಲ್ಲ.
ಕೊಡುಗೆಗಳಿಲ್ಲ.
ನಮಗೆ ನಿರೀಕ್ಷೆ ಇದ್ದಿದ್ದು ಮೈಸೂರಿಗೋಸ್ಕರ ಅವರು ಅವರ ತವರು ಕ್ಷೇತ್ರ ಆಗಿರೋ ಕಾರಣಕ್ಕೆ ಒಂದಷ್ಟು ಕಾಳಜಿಯನ್ನು ವಹಿಸ್ತಾರೆ ಅಂತ. ಆದರೆ ನಿಜಕ್ಕೂ ನೋಡೋಕ್ಕೆ ಹೋದರೆ ಶೂನ್ಯ. ಇಲ್ಲಿ ಏನು ಆ ಬಸ್ ಸ್ಟ್ಯಾಂಡ್ ಏನು ಲೆಕ್ಕದಲ್ಲಿದೆ, ಎಷ್ಟು ಜನ ಅದರ ವಿರುದ್ಧವಾಗಿ ನಿಂತಿದ್ದಾರೆ ಅಂತ ಅವರು ಲೆಕ್ಕಕ್ಕೆ ತಗೋಬೇಕಾಗಿದೆ. ಜನರ ಅಭಿಪ್ರಾಯಗಳನ್ನು ಸಹ ಅವರು ಒಂದು ರೀತಿ ಅದ್ರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಏನು ಏರ್ಪೋರ್ಟ್ಗೋಸ್ಕರ 319 ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಅದು ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲೇ ಕೊಟ್ಟಿರುವಂಥದ್ದು.
19 ಕೋಟಿ
ಈಗ ಪುನಃ ರೀಪ್ಯಾಕೇಜ್ ಮಾಡಿ ಒಂದು ರೀಶೇಪ್ ಕೊಟ್ಟು ಈ ಬಜೆಟಲ್ಲಿ ಹಾಕಿರೋದು ಹೊರತು ಏನೂ ಕೊಟ್ಟಿಲ್ಲ.
ಸರ್, ಫಿಲ್ಮ್ ಸಿಟಿಗೆ 500 ಕೋಟಿ ಫಿಲ್ಮ್ ಸಿಟಿ
ಅದು ಬಿಟ್ಟರೆ ಇಲ್ಲಿ ಏನು ಮೈಸೂರಲ್ಲಿ ಪಾರಂಪರಿಕ ಕಟ್ಟಡ ಇರ್ಬೋದು, ನಮ್ಮ ಮೈಸೂರಿನ ಒಂದು ಐಡೆಂಟಿಟಿ ಗುರುತು ಬರೋದೇ ಇದರಿಂದ, ಒಂದು ಕಲೆ ನಮ್ಮ ಪಾರಂಪರಿಕ ಕಟ್ಟಡಗಳಿಂದಾನೇ ಬರೋದು, ಅದ್ರಗೋಸ್ಕರ ಒಂದು ನಯ ಪೈಸನೂ ಕೂಡ ಕೊಟ್ಟಿಲ್ಲ. ಸೊ ನಿಜಕ್ಕೂ ಕೂಡ ಈ ಮೇಲ್ನೋಟಕ್ಕೆ ನಮಗೆ ತೃಪ್ತಿ ಸಿಗ್ತಿಲ್ಲ, ಇನ್ನೂ ಅಧ್ಯಯನ ಮಾಡಬೇಕಾಗಿದೆ, ನಂತರ ಒಂದು ಸ್ಪಷ್ಟ.
ಫಿಲ್ಮ್ ಸಿಟಿಗೆ 500 ಕೋಟಿ ಏನು ಬಿಡುಗಡೆ ಆಗಿದೆ ಅಂತ ಅಲ್ಲ ಮೀಸಲಿಟ್ಟಿದ್ದಾರೆ ಅಂತ ಮಾಹಿತಿ.
ಇವತ್ತುವರೆಗೂ ಯಾವುದೇ ಫಿಲ್ಮ್ ಸಿಟಿ ಇರಲಿ, ಅದು ಅನುಷ್ಠಾನಕ್ಕೆ ತಂದು ಕೆಲಸವನ್ನು ಪೂರೈಸೋದ್ರಲ್ಲಿ ಏನೂ ಕೆಲಸ ಆಗಿಲ್ಲ. ಸೊ ನೋಡೋಣ ಯಾವ ರೀತಿ ಮಾಡಿದ್ದಾರೆ ಅಂದರೆ. ಆದರೆ ಸಾಮಾನ್ಯವಾಗಿ ಏನು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ನಡೆದಿರುವಂಥದ್ದು ಎಲ್ಲ ಬಜೆಟ್ಗಳಲ್ಲಿ ದೊಡ್ಡ ದೊಡ್ಡ ಘೋಷಣೆಗಳಾಗತ್ತೆ, ಅನುಷ್ಠಾನ ಮಾಡೋದ್ರಲ್ಲಿ ಕೆಲಸ ಪೂರೈಸೋದ್ರಲ್ಲಿ ವಿಫಲ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ ಭಾಳಷ್ಟು ಸತಿ.
ಸರ್, 120 ಕೋಟಿ ಅಂದರೆ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ ಸರ್. ಅದೇ ಇವಾಗ ಸಬರ್ ಬಸ್ ಸ್ಟ್ಯಾಂಡ್ನೇ ಅಭಿವೃದ್ಧಿ ಮಾಡ್ಬೋದಾಗಿದೆ ಸರ್ ಅಲ್ವಾ ಸರ್? ಅಕ್ಕಪಕ್ಕದಲ್ಲಿರೋ
ಪಕ್ಕದಲ್ಲೇ ಪೀಪಲ್ಸ್ ಪಾರ್ಕ್
ಅಲ್ಲೇ ಬನ್ನಿ ಮಂಟಪದ
ಜಾಗಗಳು ಕೂಡ
ಅನ್ನೋ ಕಾಲೇಜ್ ಇದೆ.
ಹತ್ರ ಒಂದು ಹೈಟೆಕ್ ಬಸ್ ನಿಲ್ದಾಣ
ಇತ್ತು, ಅಲ್ಲೇ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ, ಯಾಕೆ
ಇಲ್ಲ, ನಾನು
ಮಾಡಬೇಕು.
ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡಿ?
ಇಲ್ಲ ನೋಡಿ, ಯಾಕೆ ಬನ್ನಿ ಮಂಟಪಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ನೀವು ಅವ್ರಿಗೆ ಕೇಳಬೇಕಾಗಿದೆ.
ದಸರಾ ಟೈಮಲ್ಲೂ ಕೂಡ ತೊಂದರೆ ಆಗುತ್ತೆ.
ದಸರಾ ಟೈಮಲ್ಲಿ ತೊಂದರೆ ಆಗುತ್ತೆ, ಅದು ಮೈಸೂರು ಬೆಂಗಳೂರು ಟ್ರಾಫಿಕ್ಕು ಅಲ್ಲೇ ಬರ್ತಾ ಇರೋ ಕಾರಣಕ್ಕಾಗಿ ಅದು ಕೂಡ ಭಾಳ ತೊಂದರೆ ಆಗುತ್ತೆ. ಮೈಸೂರಿಗೆ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ, ಬೇರೆ ಬೇರೆ ಕಡೆ ಬೇಕಾಗಿದೆ. ಒಂದು 3-4 ಪಾಯಿಂಟ್ ಗುರುತಿಸಬೇಕಾಗಿದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಬೇಕಾಗಿದೆ, ಬೇಡ ಅಂತಲ್ಲ. ಆದರೆ ಸರಿಯಾಗಿ ವೈಜ್ಞಾನಿಕವಾಗಿ ಮಾಡಬೇಕಾಗಿರುವಂಥದ್ದು ಆ ಒಂದು ಸೈಂಟಿಫಿಕ್ ಒಂದು ಸ್ಟಡಿಯನ್ನು ಮಾಡೋ ಮೂಲಕ ಅವರು ಈ ತೀರ್ಮಾನಕ್ಕೆ ಬರಬೇಕಾಗಿರೋದು ಅಂತ ನಾವು ಅವ್ರಿಗೆ ಆಗ್ರಹಿಸ್ತೀವಿ. ಅದ್ರ ಜೊತೆಗೆ ಮೈಸೂರಲ್ಲಿ ಏನು ಬೃಹತ್ ಮೈಸೂರಿಗಾಗಿ ನಮ್ಮ ಅಭಿವೃದ್ಧಿ ಏನಾಗಬೇಕಾಗಿದೆ, ಏನು ಒಳ್ಳೆ ಈ ಕ್ಷೇತ್ರದ ಎಲ್ಲ ಒಂದು ಏನು ಚಾಮುಂಡೇಶ್ವರಿ ಕ್ಷೇತ್ರ ಇರ್ಬೋದು, ಅದಕ್ಕೆ ಇರುವಂಥದ್ದೇನು ನಗರಸಭೆ, ಪಟ್ಟಣ ಪಂಚಾಯತಿಗಳು ಅಲ್ಲಿ ಯಾವುದೇ ರೀತಿ ಚುನಾವಣೆ ನಡೆದಿಲ್ಲ. ಅವ್ರು ಕೊಡೋದೇ ಈ ಎಕ್ಸ್ಕ್ಯೂಸು ನಮಗೆ, ಅದನ್ನ ನಾವು ಬೃಹತ್ ಮೈಸೂರಾಗಿ ನಮ್ಮ MCCಗೆ ಸೇರಿಸ್ಬೇಕಂತ. ಅದ್ರ ಬಗ್ಗೆ ಒಂದು ನಿರ್ಣಯ ಇಲ್ಲ. ಬೃಹತ್ ಮೈಸೂರಿಗೋಸ್ಕರ ಒಂದು ಫಂಡನ್ನು ಅಲೋಕೇಟ್ ಮಾಡಬೇಕಾಗತ್ತೆ, ಆ ಒಂದು ಏನು ಪ್ರಕ್ರಿಯೆ ಇದೆ ಅದು ಪೂರೈಸೋದಕ್ಕೋಸ್ಕರ, ಅದು ಮಾಡಿಲ್ಲ. ಇಲ್ಲಿ ಬರೀ ಒಂದು ದೊಡ್ಡ ಸಭೆಯನ್ನು ನಡೆಸಿದ್ದಾರೆ. ಬೃಹತ್ ಮೈಸೂರಿಗೋಸ್ಕರ ನಾವು ಏನು ನಿರ್ಣಯ ತಗೋಬೇಕು ಅಂತ ಜನರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಸಭೆಯನ್ನು ನಡೆಸಿದ್ದಾರೆ. ಅದೇ ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಆದೇಶ ಅಥವಾ ಒಂದು ನಿರ್ಣಯಕ್ಕೆ ಬಂದಿಲ್ಲ ಅವರು.
ಈ ಬಜೆಟ್ ಅಲ್ಲಿ ಮೈಸೂರಿಗೆ ಏನು ಶೂನ್ಯ ಬಜೆಟ್ ಒಂದು ಸಾಧನೆ ಸರ್ CM ಅವ್ರದ್ದು.
ಮೇಲ್ನೋಟಕ್ಕೆ ಹಂಗೆ ಕಾಣುತ್ತೆ, ನಾನು ಹೇಳಿದ್ದೀನಿ ಆಗಲೇ, ನಾನು ಇನ್ನೂ ಒಂದು ಅವಲೋಕನ ಮಾಡಬೇಕಾಗಿದೆ, ಆದರೆ ಈ ಮೇಲ್ನೋಟಕ್ಕೆ ಹಿಂಗೆ ಕಾಣುತ್ತೆ.
ಸರ್, ಇತ್ತೀಚೆಗೆ ಒಂದು ವದಂತಿ ಹರಡ್ತಾ ಇದೆ, ಅರಮನೆ ಒಳಗಡೆ ಅಂಬಾರಿ ಕಾಣಿಸ್ತಾ ಇಲ್ಲ 3 ತಿಂಗಳಿಂದ ಅಂತ ವದಂತಿ ಹರಡ್ತಾ ಇದೆ. ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ?
ನನ್ನ ಗಮನಕ್ಕೆ ಏನೂ ಬಂದಿಲ್ಲ. ಆದರೆ ಅಂಬಾರಿ ನಮ್ಮ ತಾಯಿಯವರ ಒಂದು ಅಡಿಯಲ್ಲಿದೆ. ಅವರು ಬಹುಶಃ ಅದನ್ನ ಒಂದು ರೆಸ್ಟ್ರೇಷನ್ಗೋಸ್ಕರ ಏನೋ ಒಂದು ಕೆಲಸಕ್ಕೋಸ್ಕರ ಮುಚ್ಚಿರ್ಬೋದು. ನಾನು ಏನಾದರೂ ವಿಚಾರಿಸ್ಬಿಟ್ಟು ಹೇಳ್ತೀನಿ. ಬಾಕಿ ಏನಾದರೂ ಪ್ರಶ್ನೆ ಇದ್ದರೆ ನೇರವಾಗಿ ಅರಮನೆಗೆ ಕಚೇರಿಗೆ ಕೇಳಬೇಕಾಗುತ್ತೆ.
ಸರ್, ಇನ್ನೊಂದು ಲಾಸ್ಟು, ಈಗ ಬ್ಯಾಂಗ್ಳೂರಲ್ಲಿ ಫಿಲ್ಮ್ ಫೆಸ್ಟ್ ನಡೀತಾ ಇದೆ ಸರ್. ಅಲ್ಲಿ ಸಮಾರಂಭದಲ್ಲಿ DK Shivakumar ಅವರು ನಟ್ಟು ಬೋಲ್ಟು ಟೈಟ್ ಮಾಡಿಸ್ತೀನಿ ಅನ್ನೋ ಮಾತು, ಮೇಕೆದಾಟು ಯೋಜನೆಗೆ ಬರಲಿಲ್ಲ ಕಲಾವಿದರು ಅನ್ನೋ ಮಾತು, ಕಲಾವಿದರು ಕೋಪಗೊಂಡಿದ್ದಾರೆ. ಈ ಥರ ಮಾತಾಡೋದು ತಪ್ಪು ಅಂತ ಹೇಳಿ.
ಕಲಾವಿದರನ್ನ ನಟ್ಟು ಬೋಲ್ಟ್.
ಕಲಾವಿದರು, ಚಲನಚಿತ್ರ ಏನು ನಟರಿದ್ದಾರೆ, ಅವರೆಲ್ಲರೂ ಖಾಸ ಒಂದು ಸಾರ್ವಜನಿಕರು ಆಗಿರ್ತಾರೆ. ಅವ್ರಿಗೆ ಅವ್ರದ್ದೇ ಆದ ಒಂದು ಚಾಯ್ಸ್ ಇದೆ. ಅವ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕೋ ಇಲ್ವೋ ಅವರೇ ತೀರ್ಮಾನ ಮಾಡಬೇಕಾಗಿದೆ. ನಾವು ಆಹ್ವಾನವನ್ನು ಕೊಡ್ಬೋದು, ಒಂದು ರಾಜ್ಯದ ಹಿತದೃಷ್ಟಿಯಲ್ಲಿ ನೀವು ಬಂದು ಕೈ ಜೋಡಿಸಿ ಅಂತ ನಾವು ಅವ್ರಿಗೆ ಒಂದು ರೀತಿಯ ಒಂದು ಆಹ್ವಾನ ಕೊಡ್ಬೋದು. ಆದರೆ ಅಂತ್ಯದಲ್ಲಿ ಆ ಚಾಯ್ಸ್ ಅವ್ರಿಗೆ ಬಿಟ್ಟಿರೋದು, ಅವ್ರು ಬರೋದು ಅಥವಾ ಇಲ್ವೋ ಅವರೇ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ಅವ್ರು ಬಂದಿದ್ದರೆ ಒಳ್ಳೆಯದು, ಬರದೇ ಇದ್ದರೆ ನಾವು ಸಮಾಜ ಅದಕ್ಕೆ ಸೂಕ್ತವಾದ ಒಂದು ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಈ ರೀತಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥದ್ದು ಉಪಮುಖ್ಯಮಂತ್ರಿಗಳು ಇಂಥ ಒಂದು ಏನು ಘೋಷಣೆ ಮಾಡೋದ್ರಲ್ಲಿ ನಾವು ಏನು ಅದು ನಮಗೆ ತಪ್ಪಂತ ಅನಿಸುತ್ತೆ. ಯಾಕಂದರೆ ನಾವು ಕೂಡ ಏನು ಸಾರ್ವಜನಿಕರ ಒಂದು ಸೇವೆಗಾಗಿ ನಿಂತಿರುವಂಥದ್ದು, ನಾವು ಯಾರನ್ನೂ ಕೂಡ ಫೋರ್ಸ್ ಮಾಡೋಂಗಿಲ್ಲ ಯಾವುದೇ ಒಂದು ನಿರ್ಣಯಕ್ಕೆ. ಅವರ ಆಸೆ, ಅವರ ಆಕಾಂಕ್ಷೆನ ಅವರ ಒಂದು ಇಚ್ಛೆ, ಅದಕ್ಕಾಗಿ ಬಿಡಬೇಕಾಗುತ್ತೆ.
Budget.
Mysuru ಭಾಳ ನಿರೀಕ್ಷೆ ಇಕ್ಕಂದಿತ್ತು ಮೈಸೂರು ಜಿಲ್ಲೆ, ನಮ್ಮವರೇ ಮುಖ್ಯಮಂತ್ರಿ ತುಂಬ ಆಸೆ ಆಕಾಂಕ್ಷೆಗಳನ್ನ ಇಕ್ಕಂದಿದ್ರು. ಆದರೆ ಇವತ್ತು ಬಜೆಟೇ ಭಾಳ ನಿರಾಸೆಯನ್ನು ಮೈಸೂರು ಜಿಲ್ಲೆಗೆ ಅವರು ಮಾಡಿದ್ದಾರೆ. ಒಂದು ಮಹಾರಾಜರು 100 ವರ್ಷದಿಂದನೇ ಮೈಸೂರು ನಗರವನ್ನು ಕಟ್ಟಿದ್ರು. ಮೈಸೂರು ನಗರದಲ್ಲಿ ನೂರಾರು ಹೆರಿಟೇಜ್ ಬಿಲ್ಡಿಂಗ್ ಇದೆ, ಇವಾಗ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಮೈಸೂರು ನಗರ ಒಂದು ಟೂರಿಸಂ ಪ್ಲೇಸ್, ಸುಮಾರು 40-50 ಲಕ್ಷ ಜನ ಪ್ರತಿ ವರ್ಷ ಬಂದು ಹೋಗ್ತಾರೆ, ಅದಕ್ಕೆ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಅದೇ ರೀತಿ ಮೈಸೂರು ನಗರಕ್ಕೆ ಟೂರಿಸಮ್ಗೆ ಒತ್ತು ಕೊಡುವಂಥದ್ದು ಎಲ್ಲ ಅವಕಾಶ ಇತ್ತು. ಪ್ರಾಧಿಕಾರ ಮಾಡ್ತೀನಿ ಅಂದರು ಪ್ರಾಧಿಕಾರ ಮಾಡಿಲ್ಲ.
ಹೊಸ ಹೇಳ್ತು ಸರ್.
ವಸ್ತು ಪ್ರದರ್ಶನ ಪ್ರಾಧಿಕಾರ ಮಾಡ್ತೀನಿ ಅಂತ ಹೇಳಿದರು, ಪ್ರಾಧಿಕಾರ ಮಾಡಿಲ್ಲ.
ಕೆರೆ ರೋಡಲ್ಲಿ ಜಿಲ್ಲಾ ಹಾಸ್ಪಿಟಲ್
ಸರ್ಕ್ಯುಲೇಟ್ ಅಂದರೆ ಏನು, ಟೂರಿಸಮ್ ಸರ್ಕ್ಯುಲೇಟ್ ಮಾಡಿ ಅಂತೇಳಿ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು ದಿವಂಗತ ಎಸ್.ಎಂ. ಕೃಷ್ಣ ಅವ್ರು ಕೇಳ್ಕೊಂಡಿದ್ರು, ಅದನ್ನು ಸಹ ಅದಕ್ಕೆ ಯಾವುದೇ ದುಡ್ಡು ಕೊಟ್ಟಂಥದ್ದು ಕಾಣಿಸ್ತಾ ಇಲ್ಲ.
ಅಮ್ಮ
ಇವತ್ತು ಮೈಸೂರು ನಗರ KRS ರಸ್ತೆ ಅಂತ ಏನಿದೆ, ಈ ರಸ್ತೆಗಳಲ್ಲಿ ಸಾಕಷ್ಟು ಹಾಸ್ಪಿಟ್ಲ್ಗಳಿದೆ.
ಹೌದು.
ಈ ಉದಾಹರಣೆಗೆ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಆವರಣದಲ್ಲಿ ನಾವು ನಿಂತಿದ್ದೀವಿ. ಇಲ್ಲಿಗೆ 100 200 ಜನ ಮ್ಯಾನ್ ಪವರ್ಸ್ ಬೇಕು. ಈ 20 ಜನನೂ ಕೊಡೋಕ್ಕಾಗಿಲ್ಲ ಇಲ್ಲಿವರೆಗೆ ಸರ್ಕಾರ ಬಂದಾಗ.
ಅಂದ್ರೆ ಡಾಕ್ಟರ್ಸ್ಗಳು ಆಗ್ಲಿಂದ ಮೊರೆ ಕೇಳ್ತಾನೆ.
ಹೌದು, ಕೇಳ್ತಾ ಇದ್ದಾರೆ, ಅದನ್ನು ಮಾಡೋಕ್ಕಾಗ್ತಾ ಇಲ್ಲ. ಯಾವ ಥರ ಬಜೆಟು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಟೂರಿಸಮ್ಗೆ ಒತ್ತು ಕೊಡ್ಬೋದಾಯ್ತು, ಕೊಟ್ಟಿಲ್ಲ. ಇನ್ನೊಂದು ಕಡೆ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಅವರು ಕೊಡಬೇಕಾಯ್ತು, ಅದನ್ನು ಕೊಟ್ಟಿಲ್ಲ. ಹೆರಿಟೇಜ್ ಬಿಲ್ಡಿಂಗ್ಗಳಿಗೆ ದುಡ್ಡು ಕೊಟ್ಟಿಲ್ಲ, ಡೆವಲಪ್ಮೆಂಟ್ಗೆ ದುಡ್ಡು ಕೊಟ್ಟಿಲ್ಲ, ಅಭಿವೃದ್ಧಿಗಳಿಗೆ ಯಾವ ಅಭಿವೃದ್ಧಿಗೆ ದುಡ್ಡು ಕೊಟ್ಟಾರೆ ಈ ಸಲ ಬಜೆಟಲ್ಲಿ?
ಸರ್, ಮೇನ್ ಆಗಿ ಕೇಳ್ಕೊಂಡಿದ್ದು, ಸುಮಾರು ಜನ ಕೇಳಿದ್ದು, ಮೈಸೂರಲ್ಲಿ ಏನು ನಿರುದ್ಯೋಗದ ಕೊರತೆ ಇತ್ತೀಚೆಗೆ ಜಾಸ್ತಿ ಆಗಿದೆ, ಯಾವ್ದಾದ್ರು ಕಾರ್ಖಾನೆಗಳ ಒಂದು ಡೆವಲಪ್ಮೆಂಟ್ ಇರ್ಬೋದು.
ಹೌದು, ಅದು ಹೇಳ್ತೀನಿ. ಕಾರ್ಖಾನೆಗಳು ಯಾವುದೇ ರೀತಿಯಾದಂಥ ಹೊಸ್ದಾಗಿ ಬಂದಂಥ ಕಾರ್ಖಾನೆಗಳು ಇವತ್ತು ಬರೋಕ್ಕೆ ಸಾಧ್ಯ ಆಗಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಇದ್ದರೆ ತಾನೇ ಕೊಡೋಕ್ಕೆ ಅವ್ರ ಕೈಲಿ. ಇವತ್ತು ಉದಾಹರಣೆಗೆ ನಮ್ಮ ಏರ್ಪೋರ್ಟ್ ಇದೆ. ಏರ್ಪೋರ್ಟ್ಗೆ ಅವ್ರು 300 ಚಿಲ್ಲರೆ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಬಿಡುಗಡೆ ಮಾಡಿಕೊಟ್ರು. ಅದು ಇವತ್ತರೆಗೂ ಅದಕ್ಕೊಂದು ಪೈಸಾ ಬಿಡುಗಡೆ ಮಾಡೋಕ್ಕಾಗಿಲ್ಲ ಸರ್ಕಾರ. ಒಂದು ಏರ್ಪೋರ್ಟ್ನ ಅಭಿವೃದ್ಧಿ ಪಡಿಸ್ಲಿಲ್ಲ ಅಂದರೆ ಯಾವ ರೀತಿಯಾದಂಥ ಅಭಿವೃದ್ಧಿಗೆ ಇಲ್ಲಿ ಚಾಲನೆ ಕೊಡೋಕ್ಕೆ ಸಾಧ್ಯ ಆಯ್ತದೆ?
ಗ್ರೇಟರ್ ಮೈಸೂರಿಗೂ ಬಿಡುಗಡೆ ಮಾಡಿ.
ಮತ್ತು ಗ್ರೇಟರ್ ಮೈಸೂರು ಮಾಡ್ಬೇಕಂತೇಳಿ ಕೂಗಿದೆ. ಈ ಕಡೆ ಚುನಾವಣೆಗಳು ಮಾಡ್ತಾ ಇಲ್ಲ, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಮಾಡ್ತಾ ಇಲ್ಲ, ನಗರ ಪಾಲಿಕೆ ಚುನಾವಣೆ ಮಾಡ್ತಾ ಇಲ್ಲ, ಜಿಲ್ಲಾ ಪಂಚಾಯತ್ ಮಂಡಳು ಯಾವ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ಮಾಡ್ತಾ ಇಲ್ಲ. ಕಾರಣ ಏನಂದರೆ ಗ್ರೇಟರ್ ಮೈಸೂರು ಮಾಡ್ತೀನಿ ಅಂತೀರ, ಗ್ರೇಟರ್ ಮೈಸೂರು ದುಡ್ಡು ಮಡಗಿದ್ದೀರಾ 5,000 ಕೋಟಿ? ಇದರಲ್ಲಿ ಯಾವುದಲ್ಲೂ ಸಹ ಕೊಡದೆ ನೀವು ಬಜೆಟ್ನ ಮಾಡಿದ್ರೇನು ಮಾಡದೇ ಇದ್ರೇನು?
ಸೋಲ ಭೀತಿನಲ್ಲಿ ಏನಾದರೂ ಹಿಂದೇಟ್ ಆಗ್ತಿತ್ತ?
ಇಲ್ಲ, ನನಗನ್ಸಿತ್ತು ಭಾಳ ನಿರೀಕ್ಷೆ ಇತ್ತು ಈ ಬಾರಿ ಬಜೆಟಲ್ಲಿ ನಮ್ಮವರೇ ಇರೋದ್ರಿಂದ, ನಮ್ಮ ಮುಖ್ಯಮಂತ್ರಿ ಇರೋದ್ರಿಂದ ಮೈಸೂರು ನಗರಕ್ಕೆ ಮ್ಯಾಕ್ಸಿಮಮ್ ಇವತ್ತು ಟೂರಿಸಮ್ಗೆ ಒತ್ತು ಕೊಡ್ತಾರೆ ಅಂತಿತ್ತು, ಹೆಲ್ತ್ಗೆ ಹಬ್ಬ ಆಗ್ತದೆ ಅಂತಕ್ಕಂಥದ್ದಿತ್ತು, ಅದಿಲ್ಲ.
ಏನು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಇದು ಬಜೆಟಲ್ಲಿ ಯಾವ ಅಂಶನೂ ಸಹ ಮೈಸೂರು ನಗರ ಸೇರೇ ಇಲ್ಲ.
ಈಗ ಸರ್,
ಈ ಥರ ಬಜೆಟ್ ಮಾಡಿದ್ರೇನು ಬಿಟ್ರೇನು ಸಾರ್ವಜನಿಕರು ನಿರಾಶೆಗೊಂಡಿದ್ದಾರೆ. ಇಡೀ ಜಿಲ್ಲೆಗೆ ಅವರು ದ್ರೋಹ ಬಗೆದಿದ್ದಾರೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಸ್ಥಳೀಯ ಚುನಾವಣೆಗಳ ವಿಚಾರ ಸರ್, ಮುಂದೆ ಹೋಗ್ತಾ ಇರೋದ್ ಕಾರಣ ಏನು ಅಂತ ಏನಾದ್ರು ಸೋಲೋ ಭೀತಿ ಇದೆಯಾ?
ಕಾರಣ ಅದೊಂದು ಕಾರಣ ಇರ್ಬೋದು. ನೀವು ಹೇಳೋ ರೀತಿಯಲ್ಲಿ ಅವ್ರಿಗೆ ಅನಿಸಿದೆ JDS BJP ಒಂದಾಗಿದೆ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸೋತಿದ್ದಾರೆ, ಬೇರೆ ಬೇರೆ ಚುನಾವಣೆಗಳಲ್ಲಿ ಅವ್ರು ಸೋಲ್ತಾರೆ.
ಯಾಕಂದ್ರೆ ನೀವು JDS ಇದಿದ್ದೀರಲ್ಲ. ಹೌದು.
ಈಗ ಇಡೀ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆಗಳು ನೀವು ನೋಡಿದಿರಿ, ದೆಹಲಿ ಚುನಾವಣೆ ನೋಡಿದ್ರಿ, ಹರಿಯಾಣ ಚುನಾವಣೆ ನೋಡಿದ್ರಿ, ಮಹಾರಾಷ್ಟ್ರ ಚುನಾವಣೆ ನೋಡಿದಿರಿ. ಎಲ್ಲ ಚುನಾವಣೆಗಳು ಅವ್ರಿಗೆ ಸರಿಯಾದ ರೀತಿ ಪಾಠ ಕಲಿಸಿದೆ. ದೊಡ್ಡ ಬಿಗ್ ಜೀರೋ. ಡೆಲ್ಲಿನಲ್ಲಿ ಒಂದೇ ಒಂದು ಸೀಟ್ ಗೆಲ್ಲಕ್ಕಾಗಿಲ್ಲ. ಕಾರಣ ಏನಂದರೆ ಅವರು ನೀತಿ. ಕರ್ನಾಟಕ ರಾಜ್ಯದ ಜನರಿಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಬರೀ 5 ಯೋಜನೆ ಕೊಟ್ಬಿಟ್ರೆ ಅದು ದೊಡ್ಡ ಸಾಧನೆನಾ?
ಹ್ಮ್ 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 ಹ್ಮ್
ಡೆವಲಪ್ಮೆಂಟಿಗೆ ಏನು ಕೊಟ್ಟಿದ್ದೀರಿ? ಮೈಸೂರು ಜಿಲ್ಲೆಗೆ ಇಷ್ಟು ದುಡ್ಡು ಕೊಟ್ಟಿದೆ ಅಂತೇಳಿ ಮುಖ್ಯಮಂತ್ರಿಗಳು ಏನು ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿದ್ದಾರೆ?
ಹ್ಮ್.
ಯಾವುದೇ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ಟೋಟಲಿ ಮೈಸೂರು ಜಿಲ್ಲೆ ಜನರಿಗೆ ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ದ್ರೋಹವನ್ನು ಜನ ಮುಂದೆ ಚುನಾವಣೆಗಳಲ್ಲಿ, ಲೋಕಲ್ ಬಾಡಿ ಚುನಾವಣೆಗಳಲ್ಲಿ ಅದನ್ನು ತೀರಿಸ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಇದನ್ನ ಹೊರತುಪಡಿಸಿ ಈಗ ಕಲಾವಿದರಿಗಾಗಿ ಮಾಡಿದಂಥ ಒಂದು ಫೆಸ್ಟಿವಲ್ ಏನಿತ್ತು, ಆ ಫೆಸ್ಟಿವಲ್ ಅಲ್ಲಿ DKಶಿ ಅವರು ನಟ್ಟು ಬೋಲ್ಟು ಟೈಟ್ ಮಾಡಿಸ್ತೀನಿ ಮುಂದೆ ಅನ್ನೋ ಮಾತು ಹೇಳ್ತಾರೆ. ಅದು ತುಂಬಾ ಚರ್ಚೆ ಆಗುತ್ತೆ, ಕಲಾವಿದರು ಕೂಡ ಆಕ್ರೋಶ ಹೊರಗ್ತಾ ಇದ್ದಾರೆ.
ನೋಡಿ, ಯಾವ ಅಧಿಕಾರನೂ ಸಹ ಶಾಶ್ವತ ಅಲ್ಲ. DK Shivakumar ಅವರು ಇವತ್ತಿರ್ಬೋದು, ಮುಂದಿನ ಚುನಾವಣೆ ನಾಳೆ ಬೆಳಿಗ್ಗೆ ನಡೆದ್ರೆ ಅವ್ರ ಸರ್ಕಾರ ಇರೋದಿಲ್ಲ.
ಹ್ಮ್
ಅದನ್ನು ಜ್ಞಾಪನ ಇಟ್ಕೊಂಡು ಮಾತಾಡಬೇಕು DK Shivakumar ಅವರು.
ಹ್ಮ್ ಹ್ಮ್
ಯಾವುದೇ ಕಲಾವಿದರು ಯಾರ ಮೇಲೂ ಏನು ಡಿಪೆಂಡ್ ಆಗಿಲ್ಲ. ಯಾವ ಸರ್ಕಾರದ ಮೇಲೆ ಕಲಾವಿದರು ಯಾವ ಸರ್ಕಾರದ ಮೇಲೆ ಏನು ಡಿಪೆಂಡ್ ಆಗಿಲ್ಲ. ಯಾವ ಸರ್ಕಾರ ಆದರೂ ಅವ್ರಿಗೇನು ಪ್ರೋತ್ಸಾಹ ಕೊಡಬೇಕು, ಕೊಡಲೇಬೇಕು.
ಹ್ಮ್.
ಇವತ್ತು ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಎಲ್ಲ ಕಲಾವಿದರು ತಿರುಗಿ ಬೀಳ್ತಾರೆ, ನಿಮ್ಮ ಪಕ್ಷದ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ. ಆ ಕಾಲ ಸನ್ನಿಹಿತ ಆಗ್ತದೆ. ಮುಂದಿನ ದಿನಗಳಲ್ಲಿ ನೀವು ಇದಕ್ಕೆ ನೀವು ಆಡಿರ್ತಕ್ಕಂಥ ಮಾತಿಗೆ ನೀವು ಅನುಭವಿಸೇ ತೀರ್ತೀರಿ.
Okay, thank you sir.